ನನ್ನ ಹೆಸರು ಕೃಷ್ಣ ಅಂತ. ನಾನು ಇವತ್ತು ಡಿಸೆಂಬರ್ ಒಂದನೇ ತಾರೀಕಿನ ಎಲ್ಲ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಕೊಂಡು ಬರಬೇಕಂತ S P sir Nikhil sir ಅವರು ಹೇಳಿದ್ದಾರೆ. ಅದೇ ಥರ ಪೊಲೀಸ್ ಡಿ ಡಿಪಾರ್ಟ್ಮೆಂಟ್ ಎಲ್ಲ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಯಿಂದ ನಾವು ಬಂದೆ. ಹೆಲ್ಮೆಟ್ಟು ಇಲ್ದಿರ ಇದ್ದ ಗಾಡಿಗಳನ್ನೆಲ್ಲ ಹಿಡಿತಾ ಇದ್ದಾರೆ. ಹೆಲ್ಮೆಟ್ ಗಾಡಿ ಇಲ್ದಿರ ಬಂದಿರೋರಿಗೆ ಹೆಲ್ಮೆಟ್ ತೊಗೊಳ್ಳಿ, ಇವತ್ತು ಏನು ಫೈನ್ ಏನು ಆಗ್ತಾ ಇಲ್ಲ, ಬರೀ ಈಗ ಹೆಲ್ಮೆಟ್ ಇಲ್ದಿರೋರಿಗೆ ನಿಲ್ಲಿಸಿ ನೋಡಪ್ಪ ಹೆಲ್ಮೆಟ್ ತೊಗೊಂಡೋಗಿ. ಯಾಕಂದರೆ ಗನ ಈಗ ಬೈಕ್ ಅಪಘಾತದಲ್ಲಿ ತುಂಬ ಹೆಚ್ಚು ಜನ ಸಾವು ಸಂಭವಿಸ್ತಾ ಇದೆ. ಅದರಲ್ಲಿ ನಿಮ್ಮ ನಂಬ್ಕೊಂಡಿರೋ ಪರಿವಾರ ಇರುತ್ತೆ, ಅದು ಎಲ್ರಿಗೂ ತೊಂದರೆ ಆಗುತ್ತೆ. ಅದೇ ಹೆಲ್ಮೆಟ್ ಕಡ್ಡಾಯವಾಗಿ ಮಾಡಿದ್ರೆ ಗನ ಎಲ್ಲರೂ ಸೇಫ್ಟಿ ಇರ್ತಾರೆ, ಮನೆಯಲ್ಲಿಯೂ ನಾವು ಸೇಫ್ಟಿಯಾಗಿ ಇರ್ತಾರೆ ಎಲ್ಲರೂ. ಆದರೆ ನಾನು ಹೇಳೋದು ಏನಂದರೆ, ಎಲ್ಲರೂ ಕೋಲಾರ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಜನತೆ ಹೆಲ್ಮೆಟ್ಟಿಂದ ಹಾಕ್ಕೊಂಡು ಮನೆಯಿಂದ ಬಂದಾಗ ಹೋಗ್ಬೇಕನ್ನೋದು ನಮ್ಮಲ್ಲಿ ವಿನಂತಿ. ಇವತ್ತು ತುಂಬ ಜನ ಹಾಕಿದ್ದಾರೆ. ಇವತ್ತು ಇದೇ ಥರನೇ ಕೋಲಾರದಲ್ಲಿ ಮುಂದುವರ್ಸ್ಕೊಂಡು ಹೋದ್ರೆಗನ ಅಪಘಾತಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಯಾವುದೇ ಥರ ಏನು ಕಂಪ್ಲೇಂಟ್ಗಳು ಇರೋದಿಲ್ಲ. ಆದರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇವತ್ತು ಬೆಳಿಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ, ಈ ಥರ ಹೆಲ್ಮೆಟ್ ಕಡ್ಡಾಯ ಇರಬೇಕು ಅಂತ ಹೇಳ್ಬಿಟ್ಟು. ಎಲ್ಲಂದ್ರಲ್ಲಿ ಸರ್ಕಲ್ಗಳಲ್ಲಿ ಸುಮಾರು ಕೋಲಾರಲ್ಲಿ ಒಂದು ಐದಾರು ಸರ್ಕಲ್ಗಳಲ್ಲಿ ಪೊಲೀಸರು ಕಡ್ಡಾಯವಾಗಿ ನಿಂತಿದ್ದಾರೆ. ಕೈ ಇಟ್ಟು ನಿಲ್ಲಿಸಿ ನೋಡಪ್ಪ ಹೆಲ್ಮೆಟ್ ತೊಗೊಂಡೋಗಿ, ಹೆಲ್ಮೆಟ್ ಇಲ್ದಿರ ಬರಬೇಡಿ ಅಂತೇಳಿ ಫೈನ್ ಆಗ್ತಾ ಇಲ್ಲ. ನಿಲ್ಲಿಸಿ ಹೆಲ್ಮೆಟ್ಟು ಕೊಡಿಸಿ, ಅದು ನಾವು ತೊಗೊಳ್ಬೇಕು, ತೊಗೊಂಡು ನಾವು ಹಾಕೊಂಡು ನಾವು ಹೋಗ್ತಾ ಇದ್ವಿ. ಈಗ ನಾವು ಬಂದಿವಿ, ಹೆಲ್ಮೆಟ್ ಇಲ್ದಿರ ಕೊಟ್ಟರು, ತೊಗೊಂಡ್ರಿ ಹೋಗ್ತಾ ಇದ್ವಿ ಕಾಸು ಕೊಟ್ಟು. ಸರ್ ನಮಗೆ ಗೊತ್ತಿತ್ತು ಸರ್, ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಗೊತ್ತಾಯ್ತು ಸರ್. ನಮ್ಗೆ ಗೊತ್ತಾಗಿದ್ದು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಗೊತ್ತಾಯ್ತು ಸರ್. ತುಂಬ ಒಳ್ಳೆಯದು ಸರ್. ಆ ಅಪಘಾತಗಳು ತುಂಬ ಸಂಖ್ಯೆ ಹೆಚ್ಚಾಗಿದೆ ಹಾಸ್ಪಿಟ್ಲ್ಗಳಲ್ಲಿ ಮತ್ತು ಈ ದಾರಿಗಳಲ್ಲಿ ನಾವು ಹೋಗ್ತಾ ಇರ್ತೀರಲ್ವಾ, ತುಂಬ ಜನ ತಲೆಗೆ ಗಾಯ ಆಗಿರೋದು ಜಾಸ್ತಿ, ಗಾಯ ಆಗಿ ತುಂಬ ಜನ ಗಂಭೀರ ಗಾಯ ಏಟು ಬಿದ್ದು ಎಲ್ಲ ಕೋಮಾಗಳಿಗೆ ಹೋಗಿದ್ದಾರೆ. ಯಾಕೆ ಬೇಕು ಆ ಮನೆ ನಂಬ್ಕೊಂಡು ಅವರೆಲ್ಲ ಹೆಂಡತಿ ಮಕ್ಕಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಪಾಪ ಇವ್ರಿಂದ ಅವರು ಜೀವನ ನಾಶ ಮಾಡ್ಕೊಳ್ತಾರೆ. ಅದಕ್ಕೆ ಹೆಲ್ಮೆಟ್ ಕಡ್ಡಾಯವಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಖಂಡಿತವಾಗಿ ಕಡ್ಡಾಯವಾಗಿ ಹಾಕ್ಕೊಂಡು ಬರ್ಬೇಕಂತ ನಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೀವಿ.